ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಇವತ್ತಿನಿಂದ ಅಧಿಕೃತವಾಗಿ ತನಿಖೆಯನ್ನ ತನ್ನ ವಶಕ್ಕೆ ತೆಗೆದುಕೊಳ್ಳಲಿದೆ SIT ತಂಡ. ಡಿವೈಎಸ್ಪಿ ನೇತೃತ್ವದ ತಂಡ ಇವತ್ತು ಬೆಳ್ತಂಗಡಿ ಠಾಣೆಗೆ ಭೇಟಿಯನ್ನ ಕೊಡುವವರಿದ್ದಾರೆ. ಈ ಸಂದರ್ಭದಲ್ಲಿ ಬೆಳ್ತಂಗಡಿ ಠಾಣೆಯಲ್ಲಿರುವ ಕೇಸನ್ನ SIT ಸುಪರ್ದಿಗೆ ಹಸ್ತಾಂತರ ಮಾಡಲಾಗುತ್ತೆ. ಇದರ ಜೊತೆಯಲ್ಲಿ ಈ ಕೋರ್ಟ್ ಮುಂದೆ ಹೇಳಿಕೆ ನೀಡಿದ ಅನಾಮಧೇಯ ವ್ಯಕ್ತಿ, ಶವಗಳನ್ನ ಹೂತಿಟ್ಟಿರುವುದಾಗಿ ತಿಳಿಸಿದ ವ್ಯಕ್ತಿಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುವ ಸಾಧ್ಯತೆ ಕೂಡ ಇದೆ. ಶವ ಹೂತಿಟ್ಟ ಪ್ರಕರಣ SIT ತನಿಖೆ ಮುಹೂರ್ತ ಫಿಕ್ಸ್ ಆಗಿದೆ. ಇವತ್ತು ಮಂಗಳೂರಿಗೆ ವಿಶೇಷ ತನಿಖಾ ತಂಡ ಭೇಟಿ ಕೊಡ್ತಾ ಇದೆ. ಡಿವೈಎಸ್ಪಿ ನೇತೃತ್ವದ ತಂಡ ಬೆಳ್ತಂಗಡಿಗೆ ಭೇಟಿ ಕೊಟ್ಟು ಬೆಳ್ತಂಗಡಿ ಠಾಣೆಯಿಂದ ಕೇಸನ್ನ ತನ್ನ ವಶಕ್ಕೆ ಪಡೆಯಲಿದೆ. ಕೇಸ್ ಫೈಲ್ ಅನ್ನ ಪಡೆಯಲಿದ್ದಾರೆ SIT ಅಧಿಕಾರಿಗಳು. ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಇವತ್ತಿನಿಂದ ಅಧಿಕೃತವಾಗಿ ತನಿಖೆಯನ್ನ ತನ್ನ ವಶಕ್ಕೆ ತೆಗೆದುಕೊಳ್ಳಲಿದೆ SIT ತಂಡ. ಡಿವೈಎಸ್ಪಿ ನೇತೃತ್ವದ ತಂಡ ಇವತ್ತು ಬೆಳ್ತಂಗಡಿ ಠಾಣೆಗೆ ಭೇಟಿಯನ್ನ ಕೊಡುವವರಿದ್ದಾರೆ. ಈ ಸಂದರ್ಭದಲ್ಲಿ ಬೆಳ್ತಂಗಡಿ ಠಾಣೆಯಲ್ಲಿರುವ ಕೇಸನ್ನ SIT ಸುಪರ್ದಿಗೆ ಹಸ್ತಾಂತರ ಮಾಡಲಾಗುತ್ತೆ. ಇದರ ಜೊತೆಯಲ್ಲಿ ಈ ಕೋರ್ಟ್ ಮುಂದೆ ಹೇಳಿಕೆ ನೀಡಿದ ಅನಾಮಧೇಯ ವ್ಯಕ್ತಿ, ಶವಗಳನ್ನ ಹೂತಿಟ್ಟಿರುವುದಾಗಿ ತಿಳಿಸಿದ ವ್ಯಕ್ತಿಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುವ ಸಾಧ್ಯತೆ ಕೂಡ ಇದೆ. ಶವ ಹೂತಿಟ್ಟ ಪ್ರಕರಣ SIT ತನಿಖೆ ಮುಹೂರ್ತ ಫಿಕ್ಸ್ ಆಗಿದೆ. ಇವತ್ತು ಮಂಗಳೂರಿಗೆ ವಿಶೇಷ ತನಿಖಾ ತಂಡ ಭೇಟಿ ಕೊಡ್ತಾ ಇದೆ. ಡಿವೈಎಸ್ಪಿ ನೇತೃತ್ವದ ತಂಡ ಬೆಳ್ತಂಗಡಿಗೆ ಭೇಟಿ ಕೊಟ್ಟು ಬೆಳ್ತಂಗಡಿ ಠಾಣೆಯಿಂದ ಕೇಸನ್ನ ತನ್ನ ವಶಕ್ಕೆ ಪಡೆಯಲಿದೆ. ಕೇಸ್ ಫೈಲ್ ಅನ್ನ ಪಡೆಯಲಿದ್ದಾರೆ SIT ಅಧಿಕಾರಿಗಳು. ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಇವತ್ತಿನಿಂದ ಅಧಿಕೃತವಾಗಿ ತನಿಖೆಯನ್ನ ತನ್ನ ವಶಕ್ಕೆ ತೆಗೆದುಕೊಳ್ಳಲಿದೆ SIT ತಂಡ. ಡಿವೈಎಸ್ಪಿ ನೇತೃತ್ವದ ತಂಡ ಇವತ್ತು ಬೆಳ್ತಂಗಡಿ ಠಾಣೆಗೆ ಭೇಟಿಯನ್ನ ಕೊಡುವವರಿದ್ದಾರೆ. ಈ ಸಂದರ್ಭದಲ್ಲಿ ಬೆಳ್ತಂಗಡಿ ಠಾಣೆಯಲ್ಲಿರುವ ಕೇಸನ್ನ SIT ಸುಪರ್ದಿಗೆ ಹಸ್ತಾಂತರ ಮಾಡಲಾಗುತ್ತೆ. ಇದರ ಜೊತೆಯಲ್ಲಿ ಈ ಕೋರ್ಟ್ ಮುಂದೆ ಹೇಳಿಕೆ ನೀಡಿದ ಅನಾಮಧೇಯ ವ್ಯಕ್ತಿ, ಶವಗಳನ್ನ ಹೂತಿಟ್ಟಿರುವುದಾಗಿ ತಿಳಿಸಿದ ವ್ಯಕ್ತಿಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುವ ಸಾಧ್ಯತೆ ಕೂಡ ಇದೆ. ಶವ ಹೂತಿಟ್ಟ ಪ್ರಕರಣ SIT ತನಿಖೆ ಮುಹೂರ್ತ ಫಿಕ್ಸ್ ಆಗಿದೆ. ಇವತ್ತು ಮಂಗಳೂರಿಗೆ ವಿಶೇಷ ತನಿಖಾ ತಂಡ ಭೇಟಿ ಕೊಡ್ತಾ ಇದೆ. ಡಿವೈಎಸ್ಪಿ ನೇತೃತ್ವದ ತಂಡ ಬೆಳ್ತಂಗಡಿಗೆ ಭೇಟಿ ಕೊಟ್ಟು ಬೆಳ್ತಂಗಡಿ ಠಾಣೆಯಿಂದ ಕೇಸನ್ನ ತನ್ನ ವಶಕ್ಕೆ ಪಡೆಯಲಿದೆ. ಕೇಸ್ ಫೈಲ್ ಅನ್ನ ಪಡೆಯಲಿದ್ದಾರೆ SIT ಅಧಿಕಾರಿಗಳು.
ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಇವತ್ತಿನಿಂದ ಅಧಿಕೃತವಾಗಿ ತನಿಖೆಯನ್ನ ತನ್ನ ವಶಕ್ಕೆ ತೆಗೆದುಕೊಳ್ಳಲಿದೆ SIT ತಂಡ. ಡಿವೈಎಸ್ಪಿ ನೇತೃತ್ವದ ತಂಡ ಇವತ್ತು ಬೆಳ್ತಂಗಡಿ ಠಾಣೆಗೆ ಭೇಟಿಯನ್ನ ಕೊಡುವವರಿದ್ದಾರೆ. ಈ ಸಂದರ್ಭದಲ್ಲಿ ಬೆಳ್ತಂಗಡಿ ಠಾಣೆಯಲ್ಲಿರುವ ಕೇಸನ್ನ SIT ಸುಪರ್ದಿಗೆ ಹಸ್ತಾಂತರ ಮಾಡಲಾಗುತ್ತೆ. ಇದರ ಜೊತೆಯಲ್ಲಿ ಈ ಕೋರ್ಟ್ ಮುಂದೆ ಹೇಳಿಕೆ ನೀಡಿದ ಅನಾಮಧೇಯ ವ್ಯಕ್ತಿ, ಶವಗಳನ್ನ ಹೂತಿಟ್ಟಿರುವುದಾಗಿ ತಿಳಿಸಿದ ವ್ಯಕ್ತಿಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುವ ಸಾಧ್ಯತೆ ಕೂಡ ಇದೆ. ಶವ ಹೂತಿಟ್ಟ ಪ್ರಕರಣ SIT ತನಿಖೆ ಮುಹೂರ್ತ ಫಿಕ್ಸ್ ಆಗಿದೆ. ಇವತ್ತು ಮಂಗಳೂರಿಗೆ ವಿಶೇಷ ತನಿಖಾ ತಂಡ ಭೇಟಿ ಕೊಡ್ತಾ ಇದೆ. ಡಿವೈಎಸ್ಪಿ ನೇತೃತ್ವದ ತಂಡ ಬೆಳ್ತಂಗಡಿಗೆ ಭೇಟಿ ಕೊಟ್ಟು ಬೆಳ್ತಂಗಡಿ ಠಾಣೆಯಿಂದ ಕೇಸನ್ನ ತನ್ನ ವಶಕ್ಕೆ ಪಡೆಯಲಿದೆ. ಕೇಸ್ ಫೈಲ್ ಅನ್ನು ಪಡೆಯಲಿದ್ದಾರೆ SIT ಅಧಿಕಾರಿಗಳು. ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಇವತ್ತಿನಿಂದ ಅಧಿಕೃತವಾಗಿ ತನಿಖೆಯನ್ನ ತನ್ನ ವಶಕ್ಕೆ ತೆಗೆದುಕೊಳ್ಳಲಿದೆ SIT ತಂಡ. ಡಿವೈಎಸ್ಪಿ ನೇತೃತ್ವದ ತಂಡ ಇವತ್ತು ಬೆಳ್ತಂಗಡಿ ಠಾಣೆಗೆ ಭೇಟಿಯನ್ನ ಕೊಡುವವರಿದ್ದಾರೆ. ಈ ಸಂದರ್ಭದಲ್ಲಿ ಬೆಳ್ತಂಗಡಿ ಠಾಣೆಯಲ್ಲಿರುವ ಕೇಸನ್ನ SIT ಸುಪರ್ದಿಗೆ ಹಸ್ತಾಂತರ ಮಾಡಲಾಗುತ್ತೆ. ಇದರ ಜೊತೆಯಲ್ಲಿ ಈ ಕೋರ್ಟ್ ಮುಂದೆ ಹೇಳಿಕೆ ನೀಡಿದ ಅನಾಮಧೇಯ ವ್ಯಕ್ತಿ, ಶವಗಳನ್ನ ಹೂತಿಟ್ಟಿರುವುದಾಗಿ ತಿಳಿಸಿದ ವ್ಯಕ್ತಿಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುವ ಸಾಧ್ಯತೆ ಕೂಡ ಇದೆ. ಶವ ಹೂತಿಟ್ಟ ಪ್ರಕರಣ SIT ತನಿಖೆ ಮುಹೂರ್ತ ಫಿಕ್ಸ್ ಆಗಿದೆ. ಇವತ್ತು ಮಂಗಳೂರಿಗೆ ವಿಶೇಷ ತನಿಖಾ ತಂಡ ಭೇಟಿ ಕೊಡ್ತಾ ಇದೆ. ಡಿವೈಎಸ್ಪಿ ನೇತೃತ್ವದ ತಂಡ ಬೆಳ್ತಂಗಡಿಗೆ ಭೇಟಿ ಕೊಟ್ಟು ಬೆಳ್ತಂಗಡಿ ಠಾಣೆಯಿಂದ ಕೇಸನ್ನ ತನ್ನ ವಶಕ್ಕೆ ಪಡೆಯಲಿದೆ. ಕೇಸ್ ಫೈಲ್ ಅನ್ನು ಪಡೆಯಲಿದ್ದಾರೆ SIT ಅಧಿಕಾರಿಗಳು. ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಇವತ್ತಿನಿಂದ ಅಧಿಕೃತವಾಗಿ ತನಿಖೆಯನ್ನ ತನ್ನ ವಶಕ್ಕೆ ತೆಗೆದುಕೊಳ್ಳಲಿದೆ SIT ತಂಡ. ಡಿವೈಎಸ್ಪಿ ನೇತೃತ್ವದ ತಂಡ ಇವತ್ತು ಬೆಳ್ತಂಗಡಿ ಠಾಣೆಗೆ ಭೇಟಿಯನ್ನ ಕೊಡುವವರಿದ್ದಾರೆ. ಈ ಸಂದರ್ಭದಲ್ಲಿ ಬೆಳ್ತಂಗಡಿ ಠಾಣೆಯಲ್ಲಿರುವ ಕೇಸನ್ನ SIT ಸುಪರ್ದಿಗೆ ಹಸ್ತಾಂತರ ಮಾಡಲಾಗುತ್ತೆ. ಇದರ ಜೊತೆಯಲ್ಲಿ ಈ ಕೋರ್ಟ್ ಮುಂದೆ ಹೇಳಿಕೆ ನೀಡಿದ ಅನಾಮಧೇಯ ವ್ಯಕ್ತಿ, ಶವಗಳನ್ನ ಹೂತಿಟ್ಟಿರುವುದಾಗಿ ತಿಳಿಸಿದ ವ್ಯಕ್ತಿಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುವ ಸಾಧ್ಯತೆ ಕೂಡ ಇದೆ. ಶವ ಹೂತಿಟ್ಟ ಪ್ರಕರಣ SIT ತನಿಖೆ ಮುಹೂರ್ತ ಫಿಕ್ಸ್ ಆಗಿದೆ. ಇವತ್ತು ಮಂಗಳೂರಿಗೆ ವಿಶೇಷ ತನಿಖಾ ತಂಡ ಭೇಟಿ ಕೊಡ್ತಾ ಇದೆ. ಡಿವೈಎಸ್ಪಿ ನೇತೃತ್ವದ ತಂಡ ಬೆಳ್ತಂಗಡಿಗೆ ಭೇಟಿ ಕೊಟ್ಟು ಬೆಳ್ತಂಗಡಿ ಠಾಣೆಯಿಂದ ಕೇಸನ್ನ ತನ್ನ ವಶಕ್ಕೆ ಪಡೆಯಲಿದೆ. ಕೇಸ್ ಫೈಲ್ ಅನ್ನು ಪಡೆಯಲಿದ್ದಾರೆ SIT ಅಧಿಕಾರಿಗಳು.
ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಇವತ್ತಿನಿಂದ ಅಧಿಕೃತವಾಗಿ ತನಿಖೆಯನ್ನ ತನ್ನ ವಶಕ್ಕೆ ತೆಗೆದುಕೊಳ್ಳಲಿದೆ SIT ತಂಡ. ಡಿವೈಎಸ್ಪಿ ನೇತೃತ್ವದ ತಂಡ ಇವತ್ತು ಬೆಳ್ತಂಗಡಿ ಠಾಣೆಗೆ ಭೇಟಿಯನ್ನ ಕೊಡುವವರಿದ್ದಾರೆ. ಈ ಸಂದರ್ಭದಲ್ಲಿ ಬೆಳ್ತಂಗಡಿ ಠಾಣೆಯಲ್ಲಿರುವ ಕೇಸನ್ನ SIT ಸುಪರ್ದಿಗೆ ಹಸ್ತಾಂತರ ಮಾಡಲಾಗುತ್ತೆ. ಇದರ ಜೊತೆಯಲ್ಲಿ ಈ ಕೋರ್ಟ್ ಮುಂದೆ ಹೇಳಿಕೆ ನೀಡಿದ ಅನಾಮಧೇಯ ವ್ಯಕ್ತಿ, ಶವಗಳನ್ನ ಹೂತಿಟ್ಟಿರುವುದಾಗಿ ತಿಳಿಸಿದ ವ್ಯಕ್ತಿಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುವ ಸಾಧ್ಯತೆ ಕೂಡ ಇದೆ. ಶವ ಹೂತಿಟ್ಟ ಪ್ರಕರಣ SIT ತನಿಖೆ ಮುಹೂರ್ತ ಫಿಕ್ಸ್ ಆಗಿದೆ. ಇವತ್ತು ಮಂಗಳೂರಿಗೆ ವಿಶೇಷ ತನಿಖಾ ತಂಡ ಭೇಟಿ ಕೊಡ್ತಾ ಇದೆ. ಡಿವೈಎಸ್ಪಿ ನೇತೃತ್ವದ ತಂಡ ಬೆಳ್ತಂಗಡಿಗೆ ಭೇಟಿ ಕೊಟ್ಟು ಬೆಳ್ತಂಗಡಿ ಠಾಣೆಯಿಂದ ಕೇಸನ್ನ ತನ್ನ ವಶಕ್ಕೆ ಪಡೆಯಲಿದೆ. ಕೇಸ್ ಫೈಲ್ ಅನ್ನು ಪಡೆಯಲಿದ್ದಾರೆ SIT ಅಧಿಕಾರಿಗಳು. ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಇವತ್ತಿನಿಂದ ಅಧಿಕೃತವಾಗಿ ತನಿಖೆಯನ್ನ ತನ್ನ ವಶಕ್ಕೆ ತೆಗೆದುಕೊಳ್ಳಲಿದೆ SIT ತಂಡ. ಡಿವೈಎಸ್ಪಿ ನೇತೃತ್ವದ ತಂಡ ಇವತ್ತು ಬೆಳ್ತಂಗಡಿ ಠಾಣೆಗೆ ಭೇಟಿಯನ್ನ ಕೊಡುವವರಿದ್ದಾರೆ. ಈ ಸಂದರ್ಭದಲ್ಲಿ ಬೆಳ್ತಂಗಡಿ ಠಾಣೆಯಲ್ಲಿರುವ ಕೇಸನ್ನ SIT ಸುಪರ್ದಿಗೆ ಹಸ್ತಾಂತರ ಮಾಡಲಾಗುತ್ತೆ. ಇದರ ಜೊತೆಯಲ್ಲಿ ಈ ಕೋರ್ಟ್ ಮುಂದೆ ಹೇಳಿಕೆ ನೀಡಿದ ಅನಾಮಧೇಯ ವ್ಯಕ್ತಿ, ಶವಗಳನ್ನ ಹೂತಿಟ್ಟಿರುವುದಾಗಿ ತಿಳಿಸಿದ ವ್ಯಕ್ತಿಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುವ ಸಾಧ್ಯತೆ ಕೂಡ ಇದೆ. ಶವ ಹೂತಿಟ್ಟ ಪ್ರಕರಣ SIT ತನಿಖೆ ಮುಹೂರ್ತ ಫಿಕ್ಸ್ ಆಗಿದೆ. ಇವತ್ತು ಮಂಗಳೂರಿಗೆ ವಿಶೇಷ ತನಿಖಾ ತಂಡ ಭೇಟಿ ಕೊಡ್ತಾ ಇದೆ. ಡಿವೈಎಸ್ಪಿ ನೇತೃತ್ವದ ತಂಡ ಬೆಳ್ತಂಗಡಿಗೆ ಭೇಟಿ ಕೊಟ್ಟು ಬೆಳ್ತಂಗಡಿ ಠಾಣೆಯಿಂದ ಕೇಸನ್ನ ತನ್ನ ವಶಕ್ಕೆ ಪಡೆಯಲಿದೆ. ಕೇಸ್ ಫೈಲ್ ಅನ್ನು ಪಡೆಯಲಿದ್ದಾರೆ SIT ಅಧಿಕಾರಿಗಳು. ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಇವತ್ತಿನಿಂದ ಅಧಿಕೃತವಾಗಿ ತನಿಖೆಯನ್ನ ತನ್ನ ವಶಕ್ಕೆ ತೆಗೆದುಕೊಳ್ಳಲಿದೆ SIT ತಂಡ. ಡಿವೈಎಸ್ಪಿ ನೇತೃತ್ವದ ತಂಡ ಇವತ್ತು ಬೆಳ್ತಂಗಡಿ ಠಾಣೆಗೆ ಭೇಟಿಯನ್ನ ಕೊಡುವವರಿದ್ದಾರೆ. ಈ ಸಂದರ್ಭದಲ್ಲಿ ಬೆಳ್ತಂಗಡಿ ಠಾಣೆಯಲ್ಲಿರುವ ಕೇಸನ್ನ SIT ಸುಪರ್ದಿಗೆ ಹಸ್ತಾಂತರ ಮಾಡಲಾಗುತ್ತೆ. ಇದರ ಜೊತೆಯಲ್ಲಿ ಈ ಕೋರ್ಟ್ ಮುಂದೆ ಹೇಳಿಕೆ ನೀಡಿದ ಅನಾಮಧೇಯ ವ್ಯಕ್ತಿ, ಶವಗಳನ್ನ ಹೂತಿಟ್ಟಿರುವುದಾಗಿ ತಿಳಿಸಿದ ವ್ಯಕ್ತಿಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುವ ಸಾಧ್ಯತೆ ಕೂಡ ಇದೆ. ಶವ ಹೂತಿಟ್ಟ ಪ್ರಕರಣ SIT ತನಿಖೆ ಮುಹೂರ್ತ ಫಿಕ್ಸ್ ಆಗಿದೆ. ಇವತ್ತು ಮಂಗಳೂರಿಗೆ ವಿಶೇಷ ತನಿಖಾ ತಂಡ ಭೇಟಿ ಕೊಡ್ತಾ ಇದೆ. ಡಿವೈಎಸ್ಪಿ ನೇತೃತ್ವದ ತಂಡ ಬೆಳ್ತಂಗಡಿಗೆ ಭೇಟಿ ಕೊಟ್ಟು ಬೆಳ್ತಂಗಡಿ ಠಾಣೆಯಿಂದ ಕೇಸನ್ನ ತನ್ನ ವಶಕ್ಕೆ ಪಡೆಯಲಿದೆ. ಕೇಸ್ ಫೈಲ್ ಅನ್ನು ಪಡೆಯಲಿದ್ದಾರೆ SIT ಅಧಿಕಾರಿಗಳು.